ಸರ್ ಈಗ ರಾಜೀವ್ ಕಾಗೆ ಅವರು ಪ್ರತ್ಯೇಕ ರಾಜ್ಯದ ಬೇಡಿಕೆಯನ್ನು ಮುಂದಿಟ್ಟಿದ್ದಾರೆ ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಬೆಳಗಾವಿ ಜಿಲ್ಲೆಯ ಕಾಗವಾಡ ಮತಕ್ಷೇತ್ರದ ಶಾಸಕರು ಡಿ ಸಿ ಸಿ ಬ್ಯಾಂಕಿನ ಉಪಾಧ್ಯಕ್ಷರು ಕರ್ನಾಟಕ ವಾಯು ರಸ್ತೆ ಸಾರಿಕ್ಷಂತ ಅಧ್ಯಕ್ಷರು ಹಾಗೂ ನನ್ನ ಮಿತ್ರರು ಅಲ್ಲಂಥ ರಾಜೀವ್ ಕಾಗೆ ಅವರು ಒಂದು ಹೊಸ ಬಾಂಬ್ ಹಾಕಿದ್ದಾರೆ ಏನಂತ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗ್ಬೇಕು ಅಂತೇಳಿ ಮುಖ್ಯಮಂತ್ರಿ ಪತ್ರನೂ ಬರ್ದಾರೆ ಯಾಕಂದ್ರೆ ಇದೇನು ಬೇಡಿಕೆ ಇದೇನು ಹೊಸದಲ್ಲ ಹಿಂದಕ್ಕೆ ದಿವಂಗತ ಉಮೇಶ್ ಕತ್ತಿ ಅವರು ಇದನ್ನು ಬೇಡಿಕೆ ಇಟ್ಟಿದ್ರು ಈ ರಾಜಕಾರಣಿಗಳು ಯಾವಾಗ ಯಾವಾಗ ಬೇಡಿಕೆ ಇಡ್ತಾರ ಜನರಲ್ಲಿ ಒಂದು ಸಮಸ್ಯೆ ಚಲಾಬಿಡ್ತದೆ ಇವ್ರು ಇಟ್ಟರು ಇದ್ದಕ್ಕಿದ್ದಂತೆ ಹಾಕಿಟ್ರು ಕಾಗೆ ಏನು ಹೋರಾಟಗಾರಲ್ಲ ಹೋರಾಟದ ಹಿನ್ನೆಲೆಯಲ್ಲಿ ಬಂದವರು ಅಲ್ಲ ಎಂಬತ್ತೇಳರಾಗ ಜಡ್ ಪಿ ಮೆಂಬರ್ ಇದ್ರು ಎಂಬತ್ತೇಳರಾಗ ಅವ್ರು ತಂದು ಜೆಡ್ ಪಿ ಮೆಂಬರ್ ಇದ್ರು ಅಲ್ಗೌಡ್ ಕಕ್ಕ ಅಂತೇಳಿ ಅವಾಗಿಂದ ಸಮೀಪದಿಂದ ಕೂಡ ಕೆಲಸ ಮಾಡಿದವರು ಆದ್ರೆ ಅದು ವಾಸ್ತವವಾಗಿ ಜನರಲ್ಲಿ ಯಾವ ರೀತಿ ಜನ ತೊಗೋತಾರೆ ಅನ್ನೋದು ಭಾಳ ಮಹತ್ವದ್ದು ಯಾಕಂದ್ರೆ ही उत्तर कर्नाटकदा वंदे मिनत अजून कुत्रमात वंद मिनतले चाल म्हणतो हॅलो हा हां सायत बन बरं मला टी वि लयव इंटरनोडवा लय लयव नर्स निर्स ಹಿನ್ನ ಕಾಗೆ ಅವರು ಹೋರಾಟದ ಹಿನ್ನೆಲೆಯಲ್ಲಿ ಬಂದವರಲ್ಲ ಒಮ್ಮೆ ಕಾಗವಾಡದಿಂದ ಶಾಸಕರಾದ ಆಗಿ ಹರೀಶ್ ಮುಂದವರು ಇದ್ದಕ್ಕಿದ್ದಂತೆ ಅವ್ರಿಗೆ ಉತ್ತರ ಕರ್ನಾಟಕ ರಾಜ್ಯ ನೆನಪಾಯ್ಬಿಟ್ಟು ಅದು ನಮ್ಗೆ ಆಶ್ಚರ್ಯ ಮತ್ ಮುಖ್ಯಮಂತ್ರಿ ಪತ್ರನೂ ಬರ್ದಾರ ಪತ್ರ ಬರದೇ ಎರಡೇ ದಿವ್ಸಕ್ಕೆ ನಿನ್ನೆ ಅವ್ರು ಮತ್ತೊಂದು ಪ್ರಶಸ್ತಿ ಮಾಡ್ಯಾರ ನಾನು ಮಂತ್ರಿ ಆಗ ಬಂದಿನಿ ಮುಖ್ಯಮಂತ್ರಿಗೆ ಭೇಟಿ ಹಾಕ್ತೇನೆ ಮಂತ್ರಿ ಆಗ ನಾನು ಕೋಡ್ ಅಂತ ಕೇಳ್ತೀನಿ ಅಂತ ಮತ್ತೆ ಒಂದೇ ದಿವಸ ತಗೋದಾರ ಅಂದ್ರೆ ಒಂದು ಮಂದಿ ಫಿಕಲ್ ಮೈಂಡ್ ಅದಾರ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯದ ಕಲ್ಪನೆ ಏನು ಅದರ ಸಾಧಕ ಬಾಧಕೇನು ಉತ್ತರ ಕರ್ನಾಟಕ ಆದರೆ ನಮ್ಮ ಆರ್ಥಿಕವಾಗಿ ನಮ್ಮ ಸ್ವಾವಲಂಬನೆ ಅದೇನು ಇವೆಲ್ಲ ಅಂಶಗಳನ್ನು ಅವರು ಅಭ್ಯಾಸ ಮಾಡಿಲ್ಲ ಅಂತ ನನ್ನ ಭಾವನೆ ಯಾಕಂದ್ರೆ ಒಂದು ಕರ್ನಾಟಕ ಒಡೆದು ಉತ್ತರ ಕರ್ನಾಟಕ ಆಗ್ಬೇಕಾದ್ರೆ ಉತ್ತರ ಕರ್ನಾಟಕದ ಪರಿಕಲ್ಪನೆ ಇರಬೇಕು ನಮ್ಮ ಹದಿನಾ ಟೋಟಲ್ ಹದಿನಾಲ್ಕು ಜಿಲ್ಲೆ ಚಿತ್ತೂರು ಕರ್ನಾಟಕದ ಏಳು ಜಿಲ್ಲೆ ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆ ಏಳು ಜಿಲ್ಲೆ ಸ್ಥಿತಿಗತಿ ಏನು ಆರ್ಥಿಕವಾಗಿ ನಾವು ಸ್ವಾವಲಂಬನೆ ಇದೆ ಅಂತ ಬರೀ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಒಂದು ಲಕ್ಷ ಕೋಟಿ ಬೇಕಿಗೆ ಒಂದು ಉದಾಹರಣೆ ಹಾತನ್ನ ಒಂದು ಲಕ್ಷ ಕೋಟಿ ಬೇಕು ಇದಾವೆ ಮುಖ್ಯಮಂತ್ರಿಗಳು ಮೀಟಿಂಗ್ ಮಾಡಿ ಹೋದ ತಿಂಗಳ ಮೂರು ಆರ್ಥಿಕ ವರ್ಷಗಳಲ್ಲಿ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಕೊಡುವಂಥ ಕೋಟಿ ಕೊಡುವಂಥ ಒಂದು ತೀರ್ಮಾನ ತೊಗೊಂಡ್ರು ಬರೀ ಒಂದು ಯೋಜನೆಗೆ ಆ ಹಣ ಎಲ್ಲಿಂದ ಅನ್ನೋದು ಸ್ವಲ್ಪ ಇವ್ರಕ್ಕಾಗಿ ಅವ್ರು ವಿಚಾರ ಮಾಡಬೇಕು ಯಾಕಂದ್ರೆ ಕರ್ನಾಟಕದ ಒಟ್ಟು ಆದಾಯದ ಐವತ್ತೊಂದು ಪರ್ಸೆಂಟ್ ಆದಾಯ ಬೆಂಗಳೂರು ಮಹಾನಗರ ಒಂದರಿಂದ ಬರ್ತೈತಿ ಅಲ್ಲಿಂದ ಹಣ ನಾವು ಬಂದಾಗಿ ಉತ್ತರ ಕರ್ನಾಟಕ ಅನೇಕ ಯೋಜನೆಗಳು ಬರ್ತಾವೆ ಅದು ಮಹದಾಯ ಇರ್ಬೋದು ಕೃಷ್ಣಾಬೇಲ್ದಂಡ್ ಇರ್ಬೋದು ಕಾರ್ಖಾನೆ ಇರ್ಬೋದು ಮೊದಲು ನೀವು ಉತ್ತರ ಕರ್ನಾಟಕವನ್ನು ಆರ್ಥಿಕವಾಗಿ ಸ್ವಾವಲಂಬನೆ ಮಾಡುವಂಥ ಆ ದಿಶಯತೆ ವಿಚಾರ ಮಾಡಬೇಕಾಗಿತ್ತು ಕಾಗಿಯವರು ಒಬ್ರು ಕಾಗೆ ಅಲ್ಲ ಅವರುಗಳು ಒಂದು ಹತ್ತು ಮಂದಿರ ಶಾಸಕ ಅದಾರ ಅನ್ನೋದು ನಾವು ವಿಚಾರ ಮಾಡಬೇಕಾಗ್ತಿವಿ ಅಲ್ರಿ ಐದ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಿರಿ ಸುವರ್ಣಸೌಧ ಕಟ್ಟಿರಿ ಎರಡು ಸಾವಿರದ ಹನ್ನೆರಡರ ಉದ್ಘಾಟನೆ ಆಯ್ತು ಬೆಂಗಳೂರಿನ ಶಕ್ತಿ ಕೇಂದ್ರದಿಂದ ಹತ್ತು ಹದಿನೈದು ಕಚೇರಿಗಳನ್ನು ಬೆಳಗಾವಿಗೆ ಸ್ಥಳಾಂತರ ಮಾಡೋದು ನಾವು ಹೋರಾಟ ಮಾಡ್ತಾ ಬಂದರು ಒಂದು ದಿವ್ಸ ಧ್ವನಿ ಎತ್ತಿಲ್ಲ ಕಾಗೆ ಅವ್ರದ್ದು ಹೇಳ್ತೀನ ಒಂದು ದಿವ್ಸ ಧ್ವನಿ ಎತ್ತಿಲ್ಲ ಮೊದಲು ಸುವರ್ಣೋತ್ಸೌಧ ಮಾಡಿ ಬೆಳಗಾವಿ ಎರಡನೇ ರಾಜಧಾನಿ ಮಾಡೋದು ನಾವು ಹೇಳ್ತಾ ಬಂದಿವಿ ಆ ದಿಶಯತೆ ಇವ್ರ ಚರ್ಚೆ ಇಲ್ಲ ಇನ್ನೂ ಒಂದು ನಿಮಗೆ ಆಶ್ಚರ್ಯ ಅಂದ್ರೆ ಇವರು ವಾಯು ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಅಧ್ಯಕ್ಷ ಆದಮೇಲೆ ನಾ ಒಂದು ಕ್ರಿಯಾ ಸಮಿತಿ ಒಂದು ಅಪ್ಲಿಕೇಶನ್ ಕೊಟ್ಟಿದ್ವಿ ಇದು ವಾಯು ಕರ್ನಾಟಕ ಬ್ಯಾಡ್ರಪ್ಪ ಕಿತ್ತೂರು ಕರ್ನಾಟಕ ಮಾಡ್ರಿ ಯಾಕಂದ್ರೆ ಅಲ್ಲಿ ಕಲ್ಯಾಣ ಕರ್ನಾಟಕ ಆಗೈತೆ ಹೈದರಾಬಾದ್ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಆಗಿತ್ತು ಇದೇ ವರ್ಷದ ಫೆಬ್ರವರಿ ಇಪ್ಪತ್ತೇಳಕ್ಕೆ ರೆಸೊಲ್ಯೂಷನ್ ಮಾಡಿ ಬೆಂಗಳೂರು ಕಳಿಸೋದು ಕೂತ್ಬಿಟ್ರು ನಾ ಹೇಳಿದೆ ಸ್ವತಃ ಫೈಲ್ ತಗೊಂಡು ನೀವು ಸಿ ಎಂ ಕಡೆ ಹೋಗಿ ಅದು ಕಿತ್ತೂರು ಕರ್ನಾಟಕ ಆಗಲಿ ಅಂತ ಹೇಳಿದ್ರೆ ಇನ್ನುವರೆಗೂ ಕಿತ್ತೂರು ಕರ್ನಾಟಕ ಅಂತ ವಯೋಸ ಸಾರಿಗೆ ಸಂಸ್ಥೆ ಏನೂ ಆಗಿಲ್ಲ ಕಾಗೆ ಅವರು ಹೋರಾಟದ ಹಿನ್ನೆಲೆಯಲ್ಲಿ ಬಂದವರಲ್ಲ ಆದರೆ ಇವತ್ತು ಮಾತು ಒಂದು ಮಾತು ಹೇಳ್ತಾನೆ ತೆಲಂಗಾಣ ಹೆಂಗಾತು ಆಂಧ್ರದಿಂದ ಡಿವೈಡ್ ಆಗಿ ಎರಡು ಸಾವಿರದ ಹದಿನಾಲ್ಕರಾಗ ಅದನ್ನು ಅವರು ಅಭ್ಯಾಸ ಮಾಡಬೇಕು ಹತ್ತು ಮಂದಿ ಇವರಂತ ಗೆಳೆಯರು ರಾಜೀನಾಮೆ ಕೊಟ್ಟು ಇದೇ ವಿಷಯ ಮೇಲೆ ಎಲೆಕ್ಷನ್ ನಿಂತ ಆರಿಸಿ ಬರಲಿ ಬೆಳಗಾವಿ ಟು ಬೀದರ್ ಟೂರ್ ಮಾಡಲಿ ಸುಮ್ಮನೆ ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ ಅಂದರೆ ಉತ್ತರ ಕರ್ನಾಟಕ ಏನು ಬೇಕು ಅನ್ನೋದಾದ್ರೂ ಬಹಿರಂಗವಾಗಿ ಚರ್ಚೆ ಮಾಡಲಿ ಅವರು ಕೇವಲ ರಾಜಕೀಯ ಕಾರಣಗಳಿಗಾಗಿ ಮಾತ್ರ ಮಾಡಿದ್ದಾರೆ ನಿನ್ನೆ ಅವರು ಪ್ರೆಸ್ ಮೀಟ್ ಮಾಡಿದರು ನಾವು ಮಂತ್ರಿ ಆಗೋದೇನಂತ ಹಂಗ ಮಂತ್ರಿ ಆದಮೇಲೆ ನಿಮ್ಮದು ಉತ್ತರ ಕರ್ನಾಟಕ ಬೇಡಿಕೆ ಏನು ಕ್ಯಾಬಿನೆಟ್ ಮಂತ್ರಿ ಆದ್ರಂಥ ನೀವು ಉತ್ತರ ಕರ್ನಾಟಕದ ನಿಮ್ಮ ಸ್ಟ್ಯಾಂಡ್ ಏನು ಅಂತ ನಾವು ಕೇಳಿದ್ರೆ ಅವಾಗ ಅಂತೀರಿ ನೀವು ಅವರಲ್ಲಿ ಏನೂ ಇಲ್ಲ ಅವ್ರು ರಾಜಕೀಯ ಮತ್ತು ಪ್ರಚಾರ ದರ್ಶನ ಮಾಡಿದಾರ ಅವರಿಗೆ ಪ್ರಾಮಾಣಿಕವಾಗಿ ಈ ವಿಷಯದೊಳಗೆ ಪ್ರಾಮಾಣಿಕತೆ ಇದ್ರೆ ಅವರು ಕೂಡಲೇ ಏನು ಮಾಡಬೇಕು ತಮ್ಮ ರಾಜೀನಾಮೆ ಕೊಟ್ಟು ಇನ್ನೊಂದು ಹತ್ತು ಮಂದಿ ರಾಜೀನಾಮೆ ಕೊಡಿಸಿ ಅದೇ ಇಶ್ಯೂದ ಮೇಲೆ ಅವರು ಆರಿಸಿ ಬರಬೇಕು ತೆಲಂಗಾಣ ಆಗ್ಬೇಕಾದ್ರೆ ಮೂವತ್ತು ವರ್ಷ ಹೋರಾಟ ನಡೆದತ್ತೆ ಕೆ ಸಿ ಆರ್ ಚಂದ್ರಶೇಖರ್ ಅವರು ಮೂವತ್ತು ವರ್ಷ ಹೋರಾಟ ಮಾಡಿದರು ಅದಕ್ಕೆ ಇವ್ರು ಮಾಡೋದಕ್ಕೂ ರಾಜಕಾರಣಿ ಮಾಡೋದಕ್ಕೂ ಹೋರಾಟಗಾರರಿಗೂ ಭಾಳ ಅಂತರ ಐತೆ ಇವರು ಹಾದಿ ಹಾದಿಡಬೇಕಾದ್ರೆ ಆ ಕಾಂಗ್ರೆಸ್ ಚೌಕಟ್ಟಿನಿಂದ ಎಮ್ ಎಲ್ ಎ ಚೌಕಟ್ಟಿನಿಂದ ಹೊರಗೆ ಬಂದು ಹೇಳಿ ನಾನು ನಾಯಕತ್ವ ವಹಿಸ್ತೀನಿ ಅಂತ ಅವ್ರು ಬಹಿರಂಗವಾಗಿ ಹೇಳಿದ್ದಾರೆ ಉಮೇಶ್ ಕತ್ತಿ ಅವರು ನಾಯಕತ್ವ ವಹಿಸ್ತೀನಿ ಅಂತ ಹಿಂಗೆ ಹೇಳಿದ್ರು ಕೊನೆಯವರೆಗೆ ಅವರಿಗೆ ಸಾಧಿಸಲಿಲ್ಲ ಈಗ ರಾಜು ಕಾಗೆ ಅವರು ಮಂತ್ರಿ ಆಗುವ ಸಲುವಾಗಿ ಸರ್ಕಾರ ಬ್ಲಾಕ್ ಮೇಲ್ ಮಾಡ್ತಾರ ಇದು ನನಗ ನಾನು ರಾಜಕೀಯದಾಗ ನಾನು ಅವ್ರು ಕೂಡ ಇದ್ದವರು ತೊಂಬತ್ತೇಳರಾಗ ರಾಮಕೃಷ್ಣ ಪಾಟ್ಯಾಗ ನಾನು ಅವ್ರು ಕೂಡ ಕೆಲಸ ಮಾಡಿದೀವಿ ಮುಖ್ಯಮಂತ್ರಿ ಮೇಲೆ ಒತ್ತಡ ತಂತ್ರ ಇದು ಒತ್ತಡ ತಂತ್ರ ನಿನ್ನೆ ಅವ್ರಿಗೆ ಆಗಬಾರ್ದಾಗ ಹೇಳಿದಾರೆ ನಾ ಕೂಡಲೇ ಮುಖ್ಯಮಂತ್ರಿ ಬಿಟ್ಟು ಹಾಕಿನಿ ಕ್ಯಾಬಿನೆಟ್ದಾಗ ನನ್ನ ಮಂತ್ರಿ ಸ್ಥಾನ ಕೊಡು ಅಂತ ನಾ ಕೇಳ್ತೀನಿ ಅಂದರೆ ಈ ಕ ಈ ಪ್ರತ್ಯೇಕ ಉತ್ತರ ರಾಜ್ಯ ಕೊಟ್ಟು ಇಪ್ಪತ್ನಾಲ್ಕು ದಕ್ಷಣಾಗ ಅವರು ಈ ಮನೋಭಾವನೆಯನ್ನು ಹೊರಕೇಳ ಇದ್ರಾಗ ಅವ್ರ ರಾಜಕೀಯ ಸ್ಪರ್ಟ್ ಐತಿ ಅಲ್ಲಿ ಬಹುಶಃ ನನಗ ಮಟ್ಟಿಗೆ ಜಿಲ್ಲೆ ಒಳಗೆ ಮಂತ್ರಿ ಆಗ ಅತನಿ ಶಾಸಕ ಲಕ್ಷ್ಮಣ್ ಸೌದಿ ಮತ್ತು ರಾಜೀಕಾಗಿ ನಡುವ ಕೋಲ್ಡ್ ವಾರ್ ಶೀತಲ ಸಮರ ನಡೆದು ಬಿಟ್ಟು ಅವ್ರು ಆಗ್ಬೇಕು ಇವ್ರು ಆಗ್ಬೇಕು ಅದೊಂದು ತಂತ್ರದ ಭಾಗವಾಗಿ ಅವರು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಅಂತೇಳಿ ಒಂದು ಬೋಗಿ ಬಿಟ್ಬಿಟ್ಟಿದ್ದಾರೆ ಅದು ನಮ್ಮ ಪಕ್ಕ ಗೊತ್ತೈತಿ ನಾನು ಮೂವತ್ತು ವರ್ಷ ರಾಜಕೀಯ ಆಗಿದ್ದಾವ ಸಾರ್ವಜನಿಕ ಜೀವನದಾಗಿದ್ದಾವ ಏನಾದರೂ ಇದ್ರೆ ನಾಳೆ ಅವ್ರು ರಾಜೀನಾಮೆ ಕೊಡಬೇಕು ಒಂದು ಕಡೆ ಹೋರಾಟ ಅಂತಾರೆ ಒಂದು ಕಡೆ ಮಂತ್ರಿನ ಭೇಟಿಯಾಗಿ ನಾನು ಮಂತ್ರಿ ಮಂತ್ರಿಗಿರಿ ಅಂತಾನೆ ಆ ಮಂತ್ರಿ ಆದ್ರೆ ನೀ ಏನು ಮಾಡ್ತೀಯಪ್ಪ ನನ್ನ ಪ್ರಶ್ನೆ ರಾಜು ಕಾಗೆ ಯಾಕಂದ್ರೆ ಇವರು ರಾಜಕೀಯ ಹಿನ್ನೆಲೆ ಮಂತಾನೆ ಇವರ ಅಪ್ಪ ಅಲಗೌಡ್ ಕಾಗೆ ಅಂತಿದ್ರು ಎಂಬತ್ತೇಳರಾಗ ಅಮರ್ ಸಿಂಗ್ ಇದ್ದಾಗ ಅವರು ಜಿಲ್ಲಾ ಪಂಚಾಯತ್ನಾಗ ಒಂದು ಪ್ಲಾನಿಂಗ್ ಕಮಿಟಿ ಚೇರ್ಮಾನಿದ್ರು ಅವ್ರ ಹಿನ್ನೆಲೆ ಗೊತ್ತು ಅದು ಹೋರಾಟದ ಹಿನ್ನೆಲೆಯಿಂದ ಇವ್ರು ಬಂದವರಲ್ಲ ಸುಮ್ಮ ಜನರಿಗೆ ನೀವು ಕಣ್ಣು ಮನ್ಯೋಗ ಮಣ್ಣು ಉಗಿಬೇಡ್ರಿ ಅಖಂಡ ಕರ್ನಾಟಕ ಆಗಬೇಕಾದ್ರೆ ನಮ್ಮ ಹಿರಿಯರು ಸಾವಿರದ ಒಂಬೈನೂರ ಇಪ್ಪತ್ತರಿಂದ ಐವತ್ತಾರರವರೆಗೂ ಕರ್ನಾಟಕ ಏಕೆ ಏಕರ ಹೋರಾಟ ನಡೆದಿ ಎಲ್ಲ ಪ್ರಾಂತಗಳಿಂದ ಕನ್ನಡಿಗರನ್ನು ಒಗ್ಗಟ್ಟು ಮಾಡಿ ಕನ್ನಡ ಪರಿಷತ್ ಒಗ್ಗಟ್ಟು ಮಾಡಿ ಕರ್ನಾಟಕ ಈಗೀಕರಣ ಆಗ್ಬೇಕಂದ್ರೆ ಐವತ್ತು ವರ್ಷ ಹೋರಾಟ ಐತಿ ಇವರು ಒಂದು ಅಗ್ನಿ ಸಹಜವಾಗಿ ನಾವು ಕರ್ನಾಟಕ ಹೊಡಿತೀನಿ ಅಂದ್ರೆ ಸಮಗ್ರ ಕನ್ನಡ ಸಂಘಟನೆಗಳು ಇದನ್ನು ತೀವ್ರವಾಗಿ ವಿರೋಧ ಮಾಡ್ತಾವ ಮುಖ್ಯಮಂತ್ರಿ ನಾನು ಇನ್ನೊಂದು ಪ್ರಶ್ನೆ ಕೇಳ್ತೀನಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿ ಸಿದ ಉಪಮುಖ್ಯಮಂತ್ರಿ ಮತ್ತು ಕೆ ಪಿ ಸಿ ಅಧ್ಯಕ್ಷ ಅಂತ ಡಿ ಕೆ ಶಿವಕುಮಾರ್ ಅವರು ಕಾಗೆ ನಿಲುವಿನ ಬಗ್ಗೆ ಹೇಳಬೇಕು ಯಾಕಂದ್ರೆ ಅವ್ರು ಪಕ್ಷಿ ಚೌಕಟ್ಟಿನ ಅದಾರ ಅವ್ರು ಇಂಡಿಪೆಂಡೆಂಟ್ ಅಲ್ಲ ಇವ್ರ ನಿಲುವಿನ ಬಗ್ಗೆ ಅವರು ಸ್ಪರ್ಧಿಕ ಕೊಡ್ಬೇಕು ಪಕ್ಷ ಚೌಕಟ್ಟಿನ ಅದಾರೋ ಇಲ್ಲೋ ಅವ್ರ ನಿಲುವು ನೀವು ಒಪ್ಪಿಗೆ ಐತೇನೋ ಇಲ್ಲೇನೋ ಅವರು ಹೇಳಬೇಕಾಗತ್ತೆ ಇದು ಸಾಮಾನ್ಯ ಮಾತಲ್ಲ ನಮ್ಮ ಜಿಲ್ಲೆಯೊಳಗೆ ಹದಿನೆಂಟು ಮಂದಿ ಶಾಸಕ ಇದ್ದಾರೆ ಎಲ್ಲ ಎಲ್ಲ ಪಕ್ಷ ಕೊಡಿ ಅವ್ರು ಹೇಳಬೇಕು ಕಾಗಿಯವ್ರ ಕಾಗೇವ್ರ ನಿಲುವಿನ ಬಗ್ಗೆ ನಾಳೆ ಸೆಷನ್ದಾಗ ಎತ್ತಾರು ನಮಗೆ ಹೇಳಿದ್ದಾರೆ ಮೊದಲೇ ಹೇಳ್ರಿ ನೀವು ಕಾಗಿಯವರೇ ನಿಮ್ಗೆ ನಾ ಬಹಿರಂಗವಾಗಿ ಸವಾಲು ಆಗ್ತೀನಿ ನಿಮ್ಮ ಜೊತೆ ಆಡಿದ್ದಾರೆ ಹೇಳ್ಬೇಕು ಈಗ ಇಪ್ಪತ್ತು ವರ್ಷ ಆಯ್ತು ಚಿಕ್ಕೋಡಿ ಜಿಲ್ಲೆ ಅನ್ನುವಂಥದ್ದು ಜಿಲ್ಲೆಗೆ ಏನೇನು ಬೇಕಾದ ಅದೆಲ್ಲ ಮಾಡಿಟ್ಟಾರ ಒಂದು ಜಿಲ್ಲೆ ರಾಜ್ಯ ನಿಮಗೆ ಒಂದು ಮಾತು ಹೇಳ್ತೀನಿ ಹತ್ತೊಂಬತ್ತು ನೂರ ತೊಂಬತ್ತೇಳು ಆಗಸ್ಟ್ ಇಪ್ಪತ್ತೆರಡಕ್ಕೆ ಈ ಜಿಲ್ಲೆ ಒಡೆಯುವ ತೀರ್ಮಾನ ಕೈಗೊಂಡಿದ್ದರು ಜೆ ಎಸ್ ಪಟೇಲ್ ಸರ್ಕಾರ ಅದನ್ನು ನಾವು ಗಡಿ ಹಿನ್ನೆಲೆಯಲ್ಲಿ ವಿವಾದ ಹಿನ್ನೆಲೆಯಲ್ಲಿ ಅರೋಧ ಮಾಡಿದ್ದೀವಿ ಅವತ್ತು ಪಟೇಲ್ರು ನಿಮ್ಮ ಶಾಸಕರೇ ಮಾಡಿದ ತಪ್ಪು ಅಂತ ನನ್ನ ಮುಂದೆ ಹೇಳಿದಾಗ ಆಗಸ್ಟ್ ಇಪ್ಪತ್ತ್ನಾಲ್ಕಕ್ಕೆ ಅವರಿಗೆ ಹುಬ್ಬಳ್ಳಿಗಳ ಭೇಟಿಯಾಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೇಳು ಅವತ್ತಿನವರೆಗೂ ಇಲ್ಲಿವರೆಗೂ ಅದು ಜಿಲ್ಲೆ ಹೊಡೆದಿಲ್ಲ ಇವತ್ತ ನಂದು ಬಹಿರಂಗವಾಗಿ ಹೇಳ್ತೀನಿ ಸವಾಲು ಸುವರ್ಣ ಸೌಧಕ್ಕೆ ಹತ್ತು ಕಚೇರಿ ಸ್ಥಳಾಂತರ ಮಾಡಿ ಬೆಳಗಾವಿ ಎರಡನೇ ರಾಜಧಾನಿ ಅಂತ ಅಷ್ಟು ಎಮ್ ಎಲ್ ಎಗಳು ಡಿಕ್ಲೇರ್ ಮಾಡ್ಕೊಂಡು ಬರ್ರಿ ಆಮೇಲೆ ಜಿಲ್ಲೆ ಹೊಡೆರಿ ನೀವ್ ಎರಡು ಹೊಡಿತೀರೋ ಮೂರ್ ಹೊಡಿತರೋ ಗೊತ್ತಿಲ್ಲ ಇದನ್ನ ರಾಜಧಾನಿ ಅಂತ ಗಟ್ಟಿ ಮಾಡ್ರಿ ಹತ್ತಿಪ್ಪತ್ತು ಆಫೀಸ್ ತೊಂಬರಿ ಅದಕ್ಕೊಬ್ಬರು ಧನಿಯಾಕಿ ಧನಿ ತಯಾರಿಲ್ಲ ಕಚೇರಿ ಸ್ಥಳಾಂತರ ಮಾಡಲ್ದು ಎರಡ್ ಸಾವಿರದ ಹನ್ನೆರಡರಿಂದ ನಮ್ದು ಹೋರಾಟ ಐತಿ ಕನ್ನಡ ಸಂಘಟನೆದ್ದು ಸಾಮಾಜಿಕ ಸಂಘಟನೆಗಳದ್ದು ಅದನ್ನ ಮಾಡ್ರಪ್ಪ ಕಡೆಯವ್ರ ನೀವು ಅದನ್ನ ಮಾಡಿ ಮುಖ್ಯಮಂತ್ರಿ ಮೇಲೆ ಒತ್ತಡ ತೊಗೊಂಡ್ರಿ ಎರಡನೇ ರಾಜಧಾನಿ ಅಂತ ಅಧಿಕೃತವಾಗಿ ಡಿಕ್ಲೇರ್ ಮಾಡ್ರಿ ಆಮೇಲೆ ನೀವು ಜಿಲ್ಲಾ ಮಾಡ್ಕೋರಿ ಈಗ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕನ್ನುವಂತ ಬೇಡಿಕೆಯನ್ನ ಇವರಿಟ್ಟಾರೆ ಯಾರೇ ರಾಜ್ಯ ಅವರು ಒಂದ್ ಕಡೆ ಅವ್ರ ಬೇಡಿಕೆ ಇನ್ನೊಂದ್ ಕಡೆ ಅನ್ಯಾಯ ಕಳಸಾ ಬಂಡೂರು ಯೋಜನೆ ಎಷ್ಟು ವರ್ಷ ಆಯಿತು ಈ ರೀತಿ ಸರ್ಕಾರಗಳು ನಾವು ಏಕೀಕರಣ ಒಕ್ಕಟ್ಟು ಆಯ್ತು ಆಯ್ತಾ ಇವತ್ತು ನಾವು ಅನೇಕ ಮಠಾಧೀಶರ ಮಠಾಧೀಶರ ಜೊತೆ ಒಂದು ಎಂಟತ್ತು ವರ್ಷದಾಗ ಅನೇಕ ಸಲ ನಾವು ಚರ್ಚೆ ಮಾಡಿದೀವಿ ಏನಂದ್ರೆ ಉತ್ತರ ಕರ್ನಾಟಕ ಶಾಸಕರ ಸಂಖ್ಯೆ ಎಷ್ಟು ಕಲ್ಯಾಣ ಕರ್ನಾಟಕ ಕಿತ್ತೂರು ಕರ್ನಾಟಕ ತೊಂಬತ್ತಾರು ಶಾಸಕ ಅದಾರ ನಾವು ಒಂದೇನು ಪ್ರಪೋಸಲ್ಲಿ ಇಟ್ಟು ಇದ್ದಾಗ ನೀವು ಪ್ರತಿ ವರ್ಷ ಬಜೆಟ್ ಮಂಡನೆ ಆಗುವ ಪೂರ್ವದಲ್ಲಿ ಭಾಳ ಮಾರ್ಚ್ ಬಜೆಟ್ ಆಗೈತೆ ಡಿಸೆಂಬರ್ದಾಗ ಜನವರಿಯಾಗ ಉತ್ತರ ಕರ್ನಾಟಕದಾಗ ತೊಂಬತ್ತಾರು ಶಾಸಕರೊಳಗೆ ಒಂದು ಐವತ್ತು ಮಂದಿ ಶಾಸಕರು ಬೆಂಗಳೂರಿನ ಶಾಸಕರು ಬಂದ ಸಭೆ ಸೇರಿ ಬೆಳಗಾವಿ ಬಿಜಾಪುರ ಕಲಬುರಗಿ ಕಾರವಾರ ಯಾದಗಿರಿ ಗುಲ್ಬರ್ಗ ಇಲ್ಲಿ ಏನು ಆಗ್ಬೇಕು ಒಂದು ಪಟ್ಟಿ ಕೊಟ್ಟು ಮುಖ್ಯಮಂತ್ರಿ ಕೊಟ್ಟಿದ್ದು ಒಂದಾದರೂ ಉದಾಹರಣೆ ಇದೆ ಅನ್ಯಾಯ ಆದ್ಮೇಲೆ ಬರೀ ನಿಮಗೆ ಪಿ ಎಸ್ ಯಾವ ಬೇಕು ತಹಶೀಲ್ದಾರ್ ಯಾವ ಬೇಕು ಹೋಗಿ ಮುಗಿತು ನಿಮ್ದು ಉತ್ತರ ಕರ್ನಾಟಕ ಅನ್ಯಾಯ ಆಗಿದ್ದು ಬರೀ ನೀವು ಅವ್ರ ಮೇಲೆ ಹಾಕಿ ದಕ್ಷಿಣ ಕರ್ನಾಟಕ ಮೇಲೆ ಹಾಕ್ತೀರಿ ನೀವು ಅದೇ ಉತ್ತರ ಕರ್ನಾಟಕ ಮುಖ್ಯಮಂತ್ರಿ ಎಷ್ಟು ಮಂದಿ ಆದರು ಜತೆ ಆದರೆ ವೀರೇಂದ್ರ ಪಾಟೀಲ್ ಆದ್ರೆ ರಾಮಕೃಷ್ಣ ಹೆಗಡೆ ಆದ್ರೆ ಜಗದೀಶ್ ಶೆಟ್ಟರ್ ಆದ್ರೆ ಬೊಮ್ಮಾಯಿ ಆದ್ರೆ ದೊಡ್ಡ ಬೊಮ್ಮಾಯಿ ಆದ್ರೆ ಧರ್ಮಸಿಂಗ್ ಆದ್ರೆ ಅರೆ ನಿಮ್ಮವ್ರ ಮುಖ್ಯಮಂತ್ರಿ ಇದ್ದಾಗ ನಿಮಗೆ ಯಾಕೆ ನ್ಯಾಯ ಸಿಗಲಿಲ್ಲ ನಿಮ್ಮ ನಿಮಗೆ ಇದ್ರೆ ಉತ್ತರ ಕರ್ನಾಟಕ ಬಜೆಟ್ ಮಂಡಳ ಅಂತ ಮುಖ್ಯಮಂತ್ರಿ ಮೇಲೆ ತೊಗೊಂಬ್ರಿ ಸೈ ಮಾಡ್ರಿ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಬೇಕು ಪ್ರತ್ಯೇಕ ಬಜೆಟ್ ಮಂಡಸ ಅಂತ ಹೇಳ್ರಿ ಐವತ್ತು ಮಂದಿ ಶಾಸಕರು ಬೆಂಗಳೂರಾಗೆ ಎಂದರು ಸೇರಿದ್ದಾರೆ ಅವರು ನಾ ಮಠಾಧೀಶರ ಜೊತೆ ಹತ್ತು ವರ್ಷದಿಂದ ಚರ್ಚೆ ಮಾಡಿದೆ ಅಲ್ಲಿ ಮೀಟಿಂಗ್ ಕರೀರಿ ಐವತ್ತು ಮಂದಿದು ಒಂದು ಸಭೆ ಕರೀರಿ ಯಾವ ಮುಖ್ಯಮಂತ್ರಿ ಆದರೂ ತಲೆ ತಗ್ಗೆ ಲಗ ಹೊರಗೆ ಸೇರಿಸ್ತಾನೆ ಬಜೆಟ್ನಾಗ ಅದು ಕೇಳುತ್ತಾಕತ್ ನಿಮಗಿಲ್ಲ ಬರೀ ಪತ್ರ ಬರೋದು ಕೂತ್ರ ನೀವು ಕೇಳ್ರ ಉತ್ತರ ಕರ್ನಾಟಕ ಪ್ರತ್ಯೇಕ ಬಜೆಟ್ ಅಂತ ಕೇಳ್ರಿ ಬೆಳಗಾವಿ ಟು ಬೀದರ್ ಏನಾಗಬೇಕಂತ ನೀವು ಹೇಳ್ರಿ ಒಂದೊಂದು ಜಿಲ್ಲೆಗೆ ಏನಾಗಬೇಕಂತ ನೀವು ಡಿಸೈಡ್ ಮಾಡ್ರಿ ಯಾವುದೇ ಐವತ್ತು ಮಂದಿ ಶಾಸಕರು ಸಹಿ ಮಾಡಿದ್ರೆ ಯಾವುದೇ ಮುಖ್ಯಮಂತ್ರಿ ಬಜೆಟ್ನಾಗ ಸೇರಿಸೇ ಬಿಡ್ತಾನೆ ಇನ್ನೊಂದು ಉದಾಹರಣೆ ಹೇಳ್ತೇನೆ ನಿಮಗೆ ಅದು ಹೈದರಾಬಾದ್ ಕರ್ನಾಟಕ ಹೋಗಿ ಕಲ್ಯಾಣ ಕರ್ನಾಟಕ ಅಂತ ಯಡರಪ್ಪ ಅಲ್ಲಿ ಶಾಸಕರು ಒಂದು ಇಪ್ಪತ್ತೈದು ಮಂದಿ ಒಂದು ಲೆಟ್ರ್ ಕೊಟ್ಟರು ಇದು ಕಲ್ಯಾಣ ಕರ್ನಾಟಕ ಆಗಬೇಕು ಹೈದರಾಬಾದ್ ಕರ್ನಾಟಕ ತಗೋದು ಅಂದರು ಎರಡು ಸಾವಿರದ ಹತ್ತೊಂಬತ್ತು ಸೆಪ್ಟೆಂಬರ್ ಹದಿನೇಳಕ್ಕೆ ಯಡಿಯೂರಪ್ಪನವ್ರು ಹೋದಾಗ ನಾನು ಅನೌನ್ಸ್ ಮಾಡಿಬಿಟ್ರು ಇದು ಹೈದರಾಬಾದ್ ಕರ್ನಾಟಕದಾಗ ಕಲ್ಯಾಣ ಕರ್ನಾಟಕ ಅಂತ ಬೆಳಗಾವಿ ಜಿಲ್ಲೆ ಶಾಸಕರು ಒಬ್ಬರು ಕಿತ್ತೂರು ಕರ್ನಾಟಕ ಅಂತ ಕೊಡಲಿಲ್ಲ ನನ್ನ ಮಿತ್ರರಾದ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆದಮೇಲೆ ಎಂಟೇ ದಿವಸಕ್ಕೆ ನಾವು ಹೋದೆ ಮೊದಲು ಮಾಡೋದಿದ್ರು ಮುಂಬೈ ಕರ್ನಾಟಕದ ಕಿತ್ತೂರು ಕರ್ನಾಟಕ ಮಾಡಂತೇಳಿ ಎರಡು ಸಾವಿರದ ಇಪ್ಪತ್ತೊಂದು ಅಕ್ಟೋಬರ್ಗೆ ಅನೌನ್ಸ್ ಮಾಡ್ರು ಆಗಸ್ಟ್ ಎಂಟಕ್ಕೆ ನಾನು ಮನವಿ ಕೊಟ್ಟಿದ್ದೆ ಬಹಿರಂಗವಾಗಿ ಒಪ್ಕೊಂಡ್ರೆ ಅಶೋಕ್ ಚಂದ್ರಿಗೆ ನಾನು ಹಳೆ ಮಿತ್ರರು ನಮ್ಮ ಶಾಸಕರು ಒಂದು ಪತ್ರ ಕೊಡಲಿಲ್ಲ ಮುಂಬೈ ಕರ್ನಾಟಕ ಹೋಗಿ ಕಲ್ಯಾ ಚಿತ್ರ ಕರ್ನಾಟಕ ಹಾಕಂತ ಹೇಳಿ ನಾವು ಕಟ್ಟಿವಿ ಅದನ್ನು ಈ ಕಾಗೇವರಿ ಏನಾದ್ರು ಕೈ ಹಾಕಿದ್ರಾಗ ಕಾಗೇವರಿ ಹೇಳಿದರು ಇದನ್ನು ಬಿಟ್ಟು ಬಿಡ್ರಿ ನೀವು ಅನ್ಯಾಯ ಆಗಿದ್ದು ದಕ್ಷಿಣ ಕರ್ನಾಟಕ ಮೇಲೆ ಅಲ್ಲ ನಿಮ್ಮಿಂದಲೇ ನಿಮ್ಮ ಅನ್ಯಾಯ ಆಗೈತಿ ಇಷ್ಟು ಮುಖ್ಯಮಂತ್ರಿಗಳು ಆದರೂ ಸಹಿತ ಆ ನಮ್ಮವ್ರಿಗೆ ನಮ್ಗೆ ಯಾಕೆ ನ್ಯಾಯ ಸಿಗಲಿಲ್ಲ ಕರ್ನಾಟಕಕ್ಕ ಕರ್ನಾಟಕ ಅಂತ ನಮ್ಮ ಮರು ನಾಮಕರಣ ಆಗಿದ್ದೆ ಯಾವಾಗ ಹತ್ತೊಂಬತ್ನೂರು ಎಪ್ಪತ್ತ್ಮೂರು ನವಂಬರ್ ಒಂದಕ್ಕೆ ಐವತ್ತಾರರ ಮೈಸೂರು ರಾಜ್ಯ ಆಗಿತ್ತು ಹದಿನೇಳು ವರ್ಷ ಮಂದಿ ಹೊರ ಹೋರಾಡಿದ್ರು ಸಹಿತ ಆಗಿದ್ದಾವಾಗ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ನವಂಬರ್ ಒಂದು ಆವಾಗ ಅಲ್ಲಿ ಜನ ವಿರೋಧ ಮಾಡಿದ್ರು ವಿರೋಧ ಮಾಡಿದ್ರು ಎಲ್ಲಿ ಆ ಭಾಗದ ಮಂದಿ ಏನೋ ಮೈಸೂರಿಗೆ ಮೈಸೂರು ಇರಲಿ ಕರ್ನಾಟಕ ಆಗಬಾರ್ದು ಅಂತೇಳಿ ದೇವರಾಜ ದರ್ಸರಿಟ್ಟರು ಜತ್ತಿಯವ್ರಿಗೆ ಯಾಕೆ ಆಗಲಿಲ್ಲ ವೀರೇಂದ್ರ ಪಾಟೀಲ್ ಯಾಕೆ ಆಗಲಿಲ್ಲ ದೇವರಾಜ ದರ್ಸರು ಎಪ್ಪತ್ತೆರಡರ ಮುಖ್ಯಮಂತ್ರಿ ಆದರು ಎಪ್ಪತ್ತೆರಡರ ಆದಮೇಲೆ ಎಪ್ಪತ್ತ್ಮೂರು ನವಂಬರ್ ಒಂದಕ್ಕೆ ಕರ್ನಾಟಕದ ಮರುಳ ಕನ್ ನಮ್ಮ ಕರ್ನಾಟಕ ನೀವು ದಕ್ಷಿಣ ಕರ್ನಾಟಕ ಇದನ್ನ ನಮ್ಮಲ್ಲಿ ಭಾವನಾತ್ಮಕವಾಗಿ ದಕ್ಷಿಣ ಕರ್ನಾಟಕ ಅನ್ಯಾಯ ಮಾಡ್ರಿ ಹೇಳಿ ನೀವಿದ್ದಾಗ ನಿಮಗೆ ಅನ್ಯಾಯ ಆಗೈತಿ ಯಾಕೆ ಇಷ್ಟು ಮಂದಿ ಮುಖ್ಯಮಂತ್ರಿ ಅಂತ ಆಗಲಿಲ್ಲ ನೀವು ತೊಂಬತ್ತಾರು ಶಾಸಕರು ಕಾಲ ಕಾಲಕ್ಕೆ ಇಶ್ಯೂ ರೇಸ್ ಮಾಡಿ ಐವತ್ತು ಮಂದಿ ಕೂಡಿ ಮಾಡಿದ್ರೆ ಆಗ್ತಿತ್ತು ನಿಮ್ಮ ಒಂದ ಸೊಂಬೇರಿ ತನಕ ನಿಮ್ ನಿರ್ಲಕ್ಷ್ಯಕ್ಕ ಅನ್ಯಾಯ ಆಗೈತಿ ನಿಜ ನಿಜ ಎಸ್ ನಾವು ಹೋರಾಟಗಾರ ಹೊರಗೆ ನೀವ್ ಒಳಗದ್ರಿ ಉತ್ತರ ಕರ್ನಾಟಕ ಪ್ರತ್ಯೇಕ ಬಜೆಟ್ ಕೇಳಿರಿ ಕೇಳ್ರಿ ಉತ್ತರ ಕರ್ನಾಟಕ ಐವತ್ತು ಮಂದಿ ಸೈ ಮಾಡಿಕೊಡ್ರಿ ಇದು ಯಾವುದು ಇದು ನವಂಬರ್ ಇದು ಡಿಸೆಂಬರ್ ಬಂದು ಮಾರ್ಚ್ ಮಾರ್ಚ್ ಬಜೆಟ್ನಾಗ ನಕ್ಕಿ ಹಾಕನ್ ಯಾವ ಸಿ ಎಮ್ ಹಾಕ್ಕು ಐವತ್ತು ಮಂದಿ ಅಲ್ಲ ಇವ್ರು ತಮ್ಮ ತಾಲೂಕಿನ ಟ್ರಾನ್ಸ್ಪರ್ಸ್ ಬಿಟ್ರಿ ಬೇರೆ ಕೆಲಸ ಮಾಡಿಲ್ಲ ತೊಂಬತ್ತಾರರಾಗ ಬರೀ ಐವತ್ತು ಮಂದಿ ಕೊಡ್ರಿ ನೀವು ಬೆಳಗಾವಿಯಿಂದ ಬೀದರ್ವರೆಗೆ ಯಾವ್ಯಾವ ಜಿಲ್ಲಾಕ್ಕೆ ಏನು ಆಗಬೇಕು ಒಂದು ಪಟ್ಟಿ ಮಾಡ್ರಿ ಜನರೇ ಏನೇ ಕೊಡಿರಿ ಉತ್ತರ ಕರ್ನಾಟಕ ಪ್ರತ್ಯೇಕ ಬಜೆಟ್ ಅಂತ ಕೇಳ್ರಿ ನಮ್ಮದು ಆರ್ಥಿಕ ಸ್ವಾವಲಂಬನೆ ಆದ ನಂತರ ನಾವು ಪ್ರತ್ಯೇಕ ರಾಜ್ಯದ ಬಗ್ಗೆ ಉಚ್ಚಾರಣ ಮಾಡಬಾರ್ದು ಇದಕ್ಕೆ ನಾವು ಭಿಕ್ಷಾ ಪದ್ರ ತಗೊಂಡು ಬೆಂಗಳೂರು ಅವ್ರ ಮುಂದೆ ನಿಲ್ಲೋಬೇಕೈತೆ ಇದು ಅನೇಕ ಸಲ ಚರ್ಚೆ ಆಗಿದೆ ಸುಳ್ಳಲ್ಲ ಐವತ್ತೊಂದು ಪರ್ಸೆಂಟ್ ಆದರೆ ಅದರಿಂದ ಬರ್ತದೆ ಉದಾಹರಣೆ ಹೇಳಿ ನಿಮಗೆ ಕೃಷ್ಣ ಮೇಲ್ದಂಡ ಯೋಜನೆಗೆ ಒಂದು ಲಕ್ಷ ಕೋಟಿ ಬೇಕು ಒಂದು ಸೇರಪ್ಪ ಇಲ್ಲಿಂದ ಮನಸ್ತರಿ ಒಂದು ಲಕ್ಷ ಕೋಟಿ ಬೇಕು ನಮಗೆ ಬೆಂಗಳೂರಿಂದನೇ ನೀವು ಕೇಳಬೇಕು ಒಮ್ಮೆ ಬ್ಯಾರೆ ಆದ್ರೆ ನಾವು ವಾಸ್ತವ ಹೇಳ್ತೇನೆ ದಕ್ಷಿಣ ಕರ್ನಾಟಕದವ್ರು ಭಾಳ ಖುಷಿ ಆಗ ನಾವು ಬ್ಯಾರೆ ಆದರೆ ಅವರಷ್ಟು ಖುಷಿ ಅವ್ರ ಯಾಕೆ ಅವ್ರ ಆದಾಯದ ಮೂಲ ಹೆಚ್ಚೈತಿ ನಮ್ದು ಆದಾಯ ಮೂಲ ಇಲ್ಲ ಬೆಳಗಾವಿ ಟು ಬೀದರ್ ತನಕ ನಮ್ಗೆ ಆದಾಯ ಮೂಲ ಯಾವುದೂ ಇಲ್ಲ ಮೊದಲ ನೀವು ಸ್ವಂತ ಕಾಲ ಮೇಲೆ ನಿಲ್ಕ ನಿಮ್ಮ ಬದುಕಿನ ಅನ್ನ ಊಟ ಮಾಡಾಕ ನೀವು ಮೊದಲ ಕರೀರಿ ಸ್ವಂತ ನಿಮ್ಮ ಆರ್ಥಿಕವಾಗಿ ಸ್ವಲ್ಪ ಬಲಾಢ್ಯ ಆದ್ಮೇಲೆ ನೀವು ಅವಾಗ ಕೇಳ್ರಿಪಾ ಮನ್ಯಾಗ ತಮ್ಮ ಸಹಕಾರ ಇರ್ತಾನೆ ಇನ್ನೊಬ್ಬ ಇರ್ತಾನೆ ಬಡ ಸಾಯ್ತಾನಲ್ಲ ಅದಕ್ಕೆ ಅಂತ ಮೃತ ಇದೇ ಉದಾಹರಣೆ ಕೊಟ್ಟನೆ ಅನ್ನ ಶ್ರೀಮಂತ ಇರ್ತಾನೆ ದಿವಸ ಅವ್ನು ಪಾಕೆಟ್ ಮನಿ ಬದುಕ್ತಿರ್ತಾನೆ ನಾ ಬ್ಯಾರಿನ ಹೆಂತಿ ಮಕ್ಳಿಗೆ ಕರ್ಕೊಂಡ್ ತಮ್ಮ ಅಂತಾನ ತಾಯಿ ಅಂತ ಮೊದಲ ದುಡಿದ್ ಕಲಿಪ ನಿನ್ ಹೆಂತಿ ಮಕ್ಕಳಿಗೆ ಹಾಕ ಆಮೇಲೆ ನೀವು ಯಾರ್ಯಾಗಂತಳಂತ ಇದನ್ನ ಇದನ್ನೇ ಹೇಳ್ಬೋದು ನಾವು ಉತ್ತರ ಕರ್ನಾಟಕಕ್ಕೆ ಅಭಿವೃದ್ಧಿ ಆಗಕ್ಕೆ ಮೊದಲು ಪ್ರಯತ್ನ ಮಾಡಿರಿ ಐ ಟಿ ಇಂಡಸ್ಟ್ರಿ ತೊಗೊಂಬರ್ರಿ ನಮ್ಮ ಆದಾಯ ಹೆಚ್ಚಕ್ಕೆ ಬರೀ ಶುಗರ್ ಫ್ಯಾಕ್ಟ್ರಿ ಮೇಲೆ ಉತ್ತರ ಕರ್ನಾಟಕ ಆಗೋದಿಲ್ಲ ಒಂದು ತಿಳ್ಕೊರಿ ನಮ್ಮ ರಾಜ್ ನಮ್ಮ ಜಿಲ್ಲಾದಾಗ ಇಪ್ಪತ್ತೊಂಬತ್ತು ಶುಗರ್ ಫ್ಯಾಕ್ಟ್ರಿ ಅದಾವೆ ಇದ್ರ ಮೇಲೇ ಉತ್ತರ ಕರ್ನಾಟಕ ಆದಾಯಕ್ಕೆ ಸಾಧ್ಯತೆ ನೀವು ಇದು ವಾಸ್ತವ ಅಲ್ಲ ಬರೀ ಒಬ್ಬ ರಾಜ್ಯಕ್ಕಾಗಿ ಮಾಡೋದಲ್ಲ ಇಲ್ಲ ನೀವು ಟೆಸ್ಟೇ ಮಾಡ್ತೀವಂದ್ರೆ ಹತ್ತು ಮಂದಿ ಶಾಸಕರು ರಾಜೀವ್ಕಾಗಿಯೇ ಸಹಿತ ರಾಜೀನಾಮೆ ಕೊಟ್ಟು ಬಾಯ್ ಎಲೆಕ್ಷನ್ ಅಡೀಲಿ ಉತ್ತರ ಕರ್ನಾಟಕ ಇಶ್ಯೂ ಮೇಲೇ ನೀವು ಇಲೆಕ್ಷನ್ ಲಡಾಸ್ರಿ ಆರೀಶ್ ಬರ್ರಿ ನಿಮ್ಮ ಧ್ವನಿ ಅಲ್ಲಿ ಹೆಚ್ಚಾಕೈತಿ ಈಗ ಡಿಸೆಂಬರ್ ಎಂಟರಿಂದ ಹೇಳಿದ್ರು ಉತ್ತರ ಕರ್ನಾಟಕದ ಬಗ್ಗೆ ಒಂದು ಬೇರೆ ಬಜೆಟ್ ಮಾಡಿಸ್ ಉತ್ತರ ಕರ್ನಾಟಕ ಬಜೆಟ್ ಮಂಡಿಸ್ತು ಸಿಎಂ ಮೇಲೆ ಹೇಳಿ ಸಿಎಂ ಹೇಳಿದವ್ರು ನೋಡೋಣ ಉತ್ತರ ಕರ್ನಾಟಕ ಪ್ರತ್ಯೇಕ ಬಜೆಟ್ ಬೇಕು ಅಂತ ಹೇಳಿ ಬೆಳಗಾವಿ ಹದಿನಾಲ್ಕು ಜಿಲ್ಲೆಗೆ ಏನ್ ಬೇಕಂತ ಈಗ ಈಗ ಮಾಡ್ಲಪ್ಪ ಈಗ ಟೆಸ್ಟ್ ಆಗದ್ ರಾಜಕಾಗ ಎಲ್ಲೇ ವಿಧಾನಸಭಾ ಅಧಿವೇಶನದಾಗ ಈಗ ಪಟ್ಟಿ ಮಾಡ್ರಿ ಡಿಸೆಂಬರ್ ಎಂಟು ಎಂಟು ಇನ್ನೂ ದೂರ ಐತೆ ಹದಿನೈದು ಇಪ್ಪತ್ತು ದಿವಸ ಐತೆ ಈಗ ಪಟ್ಟಿ ಮಾಡ್ರಿ ಬೆಳಗಾವಿ ಬಂದು ಮೀಡಿಯಾದ ಮುಂದೇ ಹೇಳ್ರಿ ಬೆಳಗಾವಿಂದ ಬೀದರ್ ತನಕ ಇಷ್ಟು ಪಟ್ಟಿ ಮಾಡಿದೀವಪ್ಪ ನಾವು ಪತ್ರ ಬಜೆಟ್ ಬಜೆಟ್ಗೆ ಅಂತ ಹೇಳಿ ಸುಮ್ಮ ಏನಾದ್ರು ಹಾರ್ಕಿ ಇದು ದೊಡ್ಡ ಸಣ್ಣ ವಿಷಯ ಅಲ್ಲಿದೆ ಸುಮ್ಮ ಹಾರ್ಕಿ ಬಾತ್ ಒಂದು ಲೆಟ್ರ್ ಬರೋದ ಪತ್ರಿಕೆ ಪ್ರಚಾರ ತೊಗೊಳ್ಳೋದು ರಾಜಕೀಯ ಕಾರಣಕ್ಕೆ ನಾನು ಮಂತ್ರಿ ಆದ್ರಂತ ಇಟ್ಕೊಂಡು ಹೇಳೋರು ನಾನು ಮಂತ್ರಿ ಹಾಕಿರಿ ನೀವು ಮಂತ್ರಿ ಆದಮೇಲೆ ನಿಮ್ಮ ಸ್ಟ್ಯಾಂಡ್ ಏನಂತ ಕೇಳಿ ನಿಮ್ಮ ಸ್ಟ್ಯಾಂಡ್ ಹೇಳಿ ಈಗ ಹೇಳಿ ಅವ್ರು ನಿನ್ನೆ ಹೇಳ್ಯಾರ ಅವ್ರು ಆಗಬಾರ್ದಾಗ ಮಂತ್ರಿ ಹಾಕಿನಿ ಹೋಗ್ತೀನಿ ಮುಖ್ಯಮಂತ್ರಿ ಭೇಟಿ ಹಾಕಿನಿ ಅಂತೇಳಿ ಮಂತ್ರಿ ಆದ ಕೂಡಲೇ ಉತ್ತರ ಕರ್ನಾಟಕದ ಬೇಡಿಕೆ ಬಗ್ಗೆ ನೀವು ಏನು ಅಂತ ಇವತ್ತು ಹೇಳಿ ಮಾಡಿ ಮೀಡಿಯಾದ ಮುಂದೆ ಹೇಳಿ ಅವಾಗ ನಾನು ಚರ್ಚೆಗೆ ಬರ್ತೇನೆ ಈಗ ಸೌದಿ ಮತ್ತು ನಡುವೆ ನಡುವೆ ಮಂತ್ರಿ ನನಗೆ ಪೊಲಿಟಿಕಲ್ ಮಾಹಿತಿ ನಾನು ರಾಜಕೀಯ ಆಗಿದ್ದಾವ ಅವರಿಬ್ಬರು ಕೂಡ ನಾನು ಇಬ್ರು ನನ್ನ ಕೂಡ ಕೆಲಸ ಮಾಡಿದವರು ಅವರಿಬ್ಬರು ನಡುವ ಶೀತಲ ಸಮರತೆ ಲಕ್ಷ್ಮಣ್ ಸೌದಿ ಮತ್ತು ರಾಜೀ ಕಾಗೆ ನಡುವ ಒಬ್ಬರು ಗೊಬ್ಬರ ತಪ್ಪಿಸಿ ನಮ್ಮ ಮಂತ್ರಿ ಆಗ್ಬೇಕಂತ ಹೇಳುವ ಭರಾಟೆ ಏನು ಹೊಂಟಾರ ಇದು ಮುಖ್ಯಮಂತ್ರಿ ಗೊತ್ತೈತಿ ಅದಕ್ಕೆ ಸ್ವಲ್ಪ ಲೈಮ್ಲೈಟ್ನೇ ಬಂದು ಮುಖ್ಯಮಂತ್ರಿ ಮೇಲೆ ಪ್ರೆಷರ್ ತಂದು ಮಂತ್ರಿ ಆಗುವ ಎಲ್ಲ ವಿಚಾರಗಳು ಕಾಗೆ ಅವ್ರಿಗೆ ಅದಾವ ಅದು ಮುಂದಿನ ತಿಸ್ಕೊಂಡು ನೋಡ್ಬೇಕು ಇಬ್ರು ಇದು ರಾಜಕೀಯ ಹೆಂಗೈತಿ ಅಂದ್ರ ಕೈ ಇಬ್ರು ಕೈತಾರ ಈಗ ಸಿದ್ದರಾಮಯ್ಯ ಡಿ ಕೆ ಶಿವಮೊಗ್ಗ ಕೈ ಎತ್ತದ ಈಗ ಜೋಡೆತ್ತಂತಾರ ಮುಂದ ಮತ್ ಹಿಂದ ಹಿಂದಿಂದ ಚೂರು ಇರ್ತಾವ ಇಬ್ರು ಅಷ್ಟೇ ಇವ್ರಿಬ್ರು ಅಷ್ಟೇ ಅವ್ರ ಅವ್ನ್ ತುಳುಲಿ ಹಾ ಹೋಗ್ಬೇಕಾನ ಅವ್ನ್ ತುಳುಲಿ ಹಾ ಹೋಗ್ಬೇಕಾನ ಆದ್ರೆ ನೀವೇನ ಬರ್ದಾಡ್ರ ರಾಜಕೀಯದ ನಮ್ಗೆ ಸಂಬಂಧ ಇಲ್ಲ ಮಿನಿಸ್ಟರ್ನ ಆಗ್ರಿ ಮುಖ್ಯಮಂತ್ರಿನ ಆಗ್ರಿ ಅದಕ್ಕೆ ನಮ್ಗೆ ಸಂಬಂಧ ಇಲ್ಲ ಆದ್ರೆ ಈ ಇಶ್ಯೂ ತೊಗೊಂಡ್ ಆಗ್ಬಾಡ್ರಿ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಇಶ್ಯೂ ಬೇರೆ ಅವ್ರ ಮಂತ್ರಿ ಆಗೋದು ಬೇರೆ ಈ ಇಶ್ಯೂ ಬಳಸಿಕೊಂಡು ನೀವು ಹಾಕೋಬೇಡ್ರಿ ನಿಮ್ಮ ನಿಮ್ಮ ತಾಕತ್ ಮೇಲೆ ನೀವು ಮಂತ್ರಿ ಆದ್ರೆ ನಮ್ಮ ತಕ್ಕ ಯಾವುದೂ ಇಲ್ಲ ಒಟ್ಟಾರಿಯಾಗಿ ಪ್ರತ್ಯೇಕ ರಾಜ್ಯದ ಅಂದ್ರೆ ಸ್ಪಷ್ಟವಾಗಿ ಬಹಿರಂಗವಾಗಿ ಈಗ ಮೊದಲೇದಾಗಿ ಹೇಳ್ಯಾರ ಈಗ ಒಟ್ಟಾರಿಯಾಗಿ ಕನ್ನಡ ಸಂಘಟನೆಗಳಿಗೆ ಉತ್ತರ ಕರ್ನಾಟಕದ ಭಾಗದ ಜನರಿಗೆ ಏನು ಹೇಳಿದ್ವಿ ನಾವು ಸ್ಪಷ್ಟವಾಗಿ ಕನ್ನಡ ಸಂಘಟನೆಗಳು ಸ್ಪಷ್ಟ ನಿಲುವೈತಿ ಈ ಹಿಂದೂ ಹೇಳಿದ್ವಿ ನಾವು ಕರ್ನಾಟಕ ಏಕೀಕರಣ ನಮ್ಮ ಹಿರಿಯರು ಮಾಡಿದ್ದೈತಿ ನಾವು ಅಖಂಡ ಕರ್ನಾಟಕದ ಕಲ್ಪನೆ ಉಡೆಯರವರು ಅಖಂಡ ಕರ್ನಾಟಕಕ್ಕೆ ನಾವು ಕನ್ನಡ ಸಂಘಟನೆಗಳ ಬದ್ಧ ಈಗೇನು ರಾಜಕಾಗೆ ಅವ್ರು ಕ್ಷಮೆ ಕೇಳಬೇಕಂತ ಇಲ್ಲ ನಾವು ಕ್ಷಮೆ ಕೇಳೋದಿಲ್ಲ ಅವ್ರು ಟೆಸ್ಟ್ ಮಾಡೋ ಕ್ಷಮೆ ಕೇಳಿ ಹಿಂಸರಿ ಸರಿಬಾರ್ದು ಅವರು ರಾಜು ಕಾಗೆ ಕ್ಷಮ ಕೇಳಬೇಕಂತ ನಾ ಡಿಮಾಂಡ್ ಮಾಡೋದಿಲ್ಲ ಅವ್ರು ಅವ್ರ ನಿಲುವಿನ ಮಂದಿಗೆ ಹೋಗ್ತಾ ಇಲ್ಲಿ ಮಾತೇ ಮುಖ ಅವ್ರು ಅವ್ರ ನಿಲುವಿನಾಗ ಹೋಗಬೇಕು ಅವ್ರು ಏನು ಸೆಷನ್ದಾಗ ಮಾತಾಡ್ತಾರೆ ಅನ್ನೋದು ನಾವು ನೋಡ್ಬೇಕು ಕಣ್ಣಾರೆ ಅವ್ರ ಮುಂದಿನ ಹಾಲಿ ಅವ್ರಿಗೆ ಬಿಟ್ಟದ್ದು ಆದ್ರೆ ಅವ್ರು ಕ್ಷಮ ಕೇಳಬಾರ್ದು ದಯವಿಟ್ಟು ನಾ ಇದರ ವಿಷಯದಾಗ ರಾಜು ಕಾಗೆ ಕ್ಷಮೆ ಕೇಳಬಾರ್ದು ಅವ್ರು ಮುಂದುವರಿಬೇಕು ನಮ್ದು ಒಂದೇ ಬೇಡಿಕೆ ಉತ್ತರ ಕರ್ನಾಟಕದ ಪ್ರತ್ಯೇಕ ಬಜೆಟ್ ಕೇಳಬೇಕು ಮತ್ತು ತೊಂಬತ್ತಾರರೊಳಗೆ ಐವತ್ತು ಮಂದಿ ಶಾಸಕರನ್ನಾದರೂ ಕೂಡಿಸಿ ಅವರು ಮುಂದಿನ ಬಜೆಟ್ಗೆ ತಯಾರು ಮಾಡಬೇಕು ತಮ್ಮ ನಿಲುವು ಹೋರಾಟಗಾರ ಪ್ರಾಮಾಣಿಕ ಇದ್ರೆ ಹತ್ತು ಶಾಸಕರು ಕೂಡಲೇ ರಾಜೀನಾಮೆ ಕೊಟ್ಟು ಬೈ ಇಲೆಕ್ಷನ್ ಇದೇ ಇಶ್ಯೂ ಮೇಲೆ ಫೇಸ್ ಮಾಡಬೇಕು ಈಗ ನೀವು ಎಲ್ಲ ಶಾಸಕರು ಕೂಡಿ ಉತ್ತರ ಕರ್ನಾಟಕ ಪ್ರತ್ಯೇಕ ಬಜೆಟ್ ಆಗ್ಬೇಕಂತೀರ ಈಗ ಯಾವ್ಯಾವ್ದ್ರೊಳಗೆ ಎಲ್ಲೆಲ್ಲಿ ಇವ್ನೊಳ್ದವ್ ಸರ್ವೆ ಆಗಬೇಕಲ್ಲ ನಿಮ್ಗೆ ಹೇಳಿ ನಂಜುಂಡಪ್ಪ ವರದಿ ಬಗ್ಗೆ ಬಾ ಮಂದಿ ಹೇಳ್ತಾರೆ ನಂಜುಂಡಪ್ಪ ವರದಿ ಬಗ್ಗೆ ನಾವು ಹೇಳಿದ್ದೀವಿ ನಂಜುಂಡಪ್ಪ ವರದಿ ಡೇಟೆಡ್ ಈಗ ಒಂದು ಕಮಿಟಿ ಮಾಡಿ ಮೂರೇ ತಿಂಗಳಿಗೆ ನೀವು ವರದಿ ಕೊಡುವಂಥದ್ದು ಮಾಡ್ರಿ ನಂಜುಂಡಪ್ಪ ವರದಿ ಭಾಳ ದೀರ್ಘ ಆಗ್ತದ್ದು ಎರಡು ಸಾವಿರದ ಎರಡರಂದು ಮೂರೇ ತಿಂಗಳ ವರದಿ ಕೊಡುವಂಥದ್ದು ಮಾಡಿರಿ ಅದು ವಿಧಾನಸಭಾ ಕ್ಷೇತ್ರ ಕ್ಷೇತ್ರವೈಸ್ ಮಾಡಿರಿ ಏನು ಈಗ ನಮ್ಮ ಏಳು ಜಿಲ್ಲೆ ಐತಿ ಕಿತ್ತೂರು ಕರ್ನಾಟಕ ಅವ್ರಿಗೆ ಏಳು ಜಿಲ್ಲೆ ಐತಿ ಅವ್ರಿಗೆ ಆಲ್ರೆಡಿ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆ ಅವ್ರಿಗೆ ವಿಶೇಷ ಸ್ಥಾನಮಾನ ಸಿಕ್ಕತಿ ಸೆಂಟ್ರದಿಂದ ಅವ್ರಿಗೆ ಅನುದಾನ ಬರ್ತೈತಿ ನಾವು ಕಿತ್ತೂರು ಕರ್ನಾಟಕದ ಅವ್ರನ್ನ ಅದನ್ನು ಡಿಮಾಂಡ್ ಮಾಡಿದ್ದೀವಿ ಕಿತ್ತೂರು ಕರ್ನಾಟಕ ಒಂದು ಅಭಿವೃದ್ಧಿ ಪ್ರಾಧಿಕಾರ ಮಾಡಿರಿ ಅದಕ್ಕೆ ಅಗತ್ಯ ಉಳಿತು ಇನ್ನು ಸಹಿತ ಏಳು ಜಿಲ್ಲೆಗಳಲ್ಲಿ ವಿಧಾನಸಭಾ ಮತಕ್ಷೇತ್ರಗಳ ವೈಸು ಸ್ಟಡಿ ಮಾಡಾಕ ಒಬ್ಬರು ತಜ್ಞರ ಕಮಿ ನಾನ್ ಪೊಲಿಟಿಕಲ್ ಯಾವುದೋ ಪಾಲಿಟಿಕಲ್ ಬಿಜೆಪಿ ಕಾಂಗ್ರೆಸ್ ಅಲ್ಲ ಒಬ್ಬ ನಂಜುಂಡಪ್ಪ ಅಂತ ಸಮರ್ಥ ವ್ಯಕ್ತಿ ನೇಮಿಸಿ ಮೂರೇ ತಿಂಗಳ ವರದಿ ಕೊಡಬೇಕು ಈ ಎಮ್ ಎಲ್ ಎಗಳು ಮುಖ್ಯಮಂತ್ರಿಗೆ ಹೇಳಬೇಕು ಈ ಕ್ಷಾ ವಿಧಾನಸಭಾ ಕ್ಷೇತ್ರವೈಸ್ ತಾಲೂಕು ವೈಲಿ ಹೇಳುದಿಲ್ಲ ಕ್ಷೇತ್ರವೈಸ್ ಆ ಬಜೆಟ್ ಕೊಡ್ಬೇಕಂತ ಹೇಳಬೇಕು ಇವರು ಐವತ್ತು ಮಂದಿ ಶಾಸಕರು ಕೂಡಿ ಮುಖ್ಯಮಂತ್ರಿಗೆ ಜನೇ ವರದಿ ಕೊಟ್ರ ಅದು ಬಜೆಟ್ ಬರುವಾಗ ನೋಡ್ಬೇಕು ಯಾಕಂದ್ರೆ ನಿಮ್ಮ ಕಡೆ ಅಧಿಕಾರ ಐತೆ ನಾವು ಹೊರ ನಿಂತ್ಕೊಂಡು ಹೋರಾಟಗಾರ ಹೇಳ್ತೀವಿ ಅಧಿಕಾರ ಇದ್ದವರು ಧ್ವನಿ ಹತ್ತು ಗಟ್ಟಿರ್ಬೇಕು ನಾವು ಹೋರಾಟ ಹತ್ತು ವರ್ಷ ಹೋರಾಟ ಮಾಡಿದವರು ಅದೀವಿ ಅದರಿಂದ ಇದನ್ನು ಗಂಭೀರವಾಗಿ ಅವರು ಕ್ರಮ ಕೇಳಬಾರ್ದು ಕಾಯ್ದೆ ಅವರು ತಮ್ಮ ನಿಲುವಿಗೆ ಬದ್ದಿರಬೇಕು ಹತ್ತು ಮಂದಿ ರಾಜೀನಾಮೆ ಕೊಡಬೇಕು ಇದೇ ಇಶ್ಯೂದ ಮೇಲೆ ಅವರು ಇಲೆಕ್ಷನ್ ಫೇಸ್ ಮಾಡಬೇಕು